ಹಾಗೆ ಇವತ್ತೊಂದು ಬೆಳಿಗ್ಗೆ ಹೆಲ್ದಿ ಒಂದು ಡ್ರಿಂಕ್ ಮಾಡ್ತಾ ಇದ್ದೀನಿ. ಇದರಲ್ಲಿ ವಿಟಮಿನ್ A, E ಮತ್ತು C ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಹಾಗೆ ಇದು ನಿಮ್ಮ ಸ್ಕಿನ್ ಮತ್ತು ಹೇರ್ ಗ್ರೋತಿಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಮುಖದ ಮೇಲೆ ಏನಾದರೂ ಕಲೆಗಳಿದ್ದರೆ ನೀವು ಕ್ರೀಮನ್ನು ಹೆಚ್ಚಿ ಸ್ವಲ್ಪ ರೀತಿಯಲ್ಲಿ ಕಮ್ಮಿ ಮಾಡ್ಕೋಬೋದು. ಆದರೆ ಒಳಗಡೆ ಬಾಡಿಗೂ ಕೂಡ ಒಳ್ಳೆ ಒಂದು ವಿಟಮಿನ್ ಇರುವಂತಹ ಫುಡ್ ಬೇಕಾಗಿರುತ್ತೆ. ಸೊ ಹಾಗೆ ನೀವು ಕನ್ಸ್ಯೂಮ್ ಮಾಡೋದ್ರಿಂದ ನಿಮ್ಮ ಎಷ್ಟೋ ಆರೋಗ್ಯ ಸಮಸ್ಯೆಗಳನ್ನು ಸರಿ ಮಾಡ್ಕೊಳ್ಬಹುದು.
Hi guys, welcome back to my channel. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಬೆಳಿಗ್ಗೆಯಿಂದ. ಬೆಳಗ್ಗೆ ಬೆಳಗ್ಗೆ ಇವತ್ತು ನನ್ನ ಒಂದು ಹೆಲ್ದಿ ಜ್ಯೂಸ್ ಜೊತೆ ನಾನು ರೊಟೀನನ್ನು ಶುರು ಮಾಡಿದ್ದೀನಿ. ಇವತ್ತು ನಾನು ಕ್ಯಾರೆಟ್ ಬೀಟ್ರೂಟ್ ಜ್ಯೂಸ್ ಕುಡಿತಾ ಇದ್ದೆ. ನಾನಂದ್ರೆ ಬೇರೆ ಟೈಮ್ ಮಿಡಲ್ ಅಲ್ಲಿ ನಾನು ಕುಡಿತಾ ಇದ್ದೆ. ಇವತ್ತು ನಾನು ಮಾರ್ನಿಂಗ್ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಇದ್ದೀನಿ. ಬೇರೆ ಟೈಮ್ ನೀವು ಮಾಡಿ ಕುಡಿಯೋದಕ್ಕಿಂತ ಖಾಲಿ ಹೊಟ್ಟೆಯಲ್ಲಿ ಮಾಡಿ ಕುಡಿಯೋದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಸೊ ಹಾಗಾಗಿ ನಾನಿವತ್ತು ಬೆಳಗ್ಗೆ ಮಾರ್ನಿಂಗ್ಗೆ ನಾನು ಫಸ್ಟ್ ಬ್ರೇಕ್ಫಾಸ್ಟ್ಗಿಂತ ಮುಂಚೆನೆ ಕುಡಿತಾ ಇದ್ದೀನಿ. ಹಾಗೆ ಅದು ಇದು ಸಣ್ಣ ಪುಟ್ಟ ಕೆಲಸ ಎಲ್ಲ ಉಂಟು, ಅದೆಲ್ಲ ಮಾಡಿ ಮತ್ತೆ ನಾನು ಸ್ನಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿ ಬಂದು ಬ್ರೇಕ್ಫಾಸ್ಟ್ ಮಾಡ್ತೀನಿ. ಹಾಗೆ ನಾನು ಅದಕ್ಕೆ ಬೀಟ್ರೂಟ್, ಕ್ಯಾರೆಟ್ ಮತ್ತೆ ನೆಲ್ಲಿಕಾಯಿ ಹಾಕಿದ್ದೀನಿ. ABC juice ಅಂದ್ರೆ ನೀವು ಕ್ಯಾರೆಟ್, ಬೀಟ್ರೂಟ್ ಹಾಗೆ ಆಪಲ್ ಹಾಕಿದ್ರೆ ಅದು ABC juice ಅಂತ ಆಗುತ್ತೆ. ಸೊ ನೀವು ಬೇಕಾದ್ರೆ ಆಪಲ್ ಕೂಡ ಆಡ್ ಮಾಡ್ಕೊಂಡು ಕುಡಿಬಹುದು. ಹಾಗೆ ನಾನಿವತ್ತು ಇಷ್ಟು ದಿವಸ ನಾನು ಬೀಟ್ರೂಟ್ ಸಪ್ರೇಟ್ ಆಗಿ, ಕ್ಯಾರೆಟ್ ಸಪ್ರೇಟ್ ಆಗಿ ಕುಡಿತಾ ಇದ್ದೆ. ಇವತ್ತು ನಾನು ಮೂರನ್ನ ಮಿಕ್ಸ್ ಮಾಡಿದ್ದೀನಿ. ನೋಡುವ ಜ್ಯೂಸ್ ಇದು ಫ್ಲೇವರ್ ಹೇಗೆ ಚೇಂಜ್ ಆಗಿದೆ ಅಂತ ಹೇಳಿ. ಬಟ್ ಸ್ಕಿನ್ ಗ್ಲೋ ಬರಕ್ಕೆ ತುಂಬಾನೇ ಎಫೆಕ್ಟಿವ್ ಆಗಿರುತ್ತೆ. ನೀವೇನು ತುಂಬಾ ಖರ್ಚು ಮಾಡಿ ಕ್ರೀಮ್ ಅಲ್ಲ ಅಥವಾ ನಿಮ್ದು ಮೇಕಪ್ ಅಷ್ಟೆಲ್ಲ ಇದ್ ಮಾಡೋದಕ್ಕಿಂತ ಈ ತರ ಒಂದ್ ಸ್ವಲ್ಪ ಹೆಲ್ದಿ ಜ್ಯೂಸ್ ಅಥವಾ ಹೆಲ್ದಿ ಲೈಫ್ ಸ್ಟೈಲ್ ನ ರೂಢಿಸ್ಕೊಳ್ಳಿ, ತುಂಬಾನೇ ಒಳ್ಳೇದು. ನೋಡುವ ಮೂರನ್ನ ಮಿಕ್ಸ್ ಮಾಡಿದ್ದು ಯಾವ ತರ ಬರ್ತದೆ ಟೇಸ್ಟ್ ಅಂತ ಹೇಳಿ. ಒಂದ್ ಸ್ವಲ್ಪ ಹುಳಿ ಹುಳಿ ತರ ಇದೆ ನೆಲ್ಲಿಕಾಯಿ ಹಾಕಿರೋದ್ರಿಂದ. ನಾರ್ಮಲ್ ಆಗಿ ಕುಡಿಬೋದು. ಸ್ವಲ್ಪ ಲಿಂಬೆಹಣ್ಣಿನ ಜ್ಯೂಸ್ಗಿಂತ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಶುಗರ್ ಏನು ಆಡ್ ಮಾಡಿಲ್ಲ, ಏನು ಶುಗರ್ ಆಡ್ ಮಾಡಿಲ್ಲ. ಆದಷ್ಟು ಶುಗರ್ನ ಅವಾಯ್ಡ್ ಮಾಡಿ. ಬೇಕಂದ್ರೆ ನಿಮ್ಗೆ ಒಂಚೂರು ಬೆಲ್ಲ ಕೂಡ ಆಡ್ ಮಾಡ್ಕೋಬಹುದು ಅಷ್ಟೇ. ನಂಗೇನ್ ಬೇಕು ಅಂತ ಇಲ್ಲ, ಹೀಗೆ ಕುಡಿತೀನಿ ನಾನು. ಒಂದ್ ಗ್ಲಾಸ್ ಕುಡಿದ್ಬಿಟ್ರೆ ಚೆನ್ನಾಗಾಗುತ್ತೆ. ಮತ್ತೆ ಕುಡಿಬೇಕಾದ್ರೆ ಒಂದೇ ಸಲ ನಿಂತ್ಕೊಂಡು ಕುಡಿಬೇಡಿ, ಆರಾಮಾಗಿ ಕೂತ್ಕೊಂಡು ಕುಡೀರಿ. ಓಕೆ, ನಾನು ಇದು ಕುಡ್ದು ಖಾಲಿ ಮಾಡ್ತೀನಿ. ಕುಡಿಬೋದು, ಆರಾಮಾಗಿ ಕುಡಿಬೋದು.
ನೆಲ್ಲಿಕಾಯಿಗೆ ಎಷ್ಟು ರೇಟ್ ಅಂದ್ರೆ ಒಂದ್ ನೆಲ್ಲಿಕಾಯಿಗೆ 10 ರೂಪಾಯಿ. ಅವಾಗೆಲ್ಲ ನಮ್ಮ ಮನೆ ಹತ್ರ ಎಷ್ಟು ನೆಲ್ಲಿಕಾಯಿ ಆಗ್ತಾ ಇತ್ತು. ನಾವ್ ಇವರೆ ಅಂದ್ರೆ ಇವಾಗೆಲ್ಲ ದುಡ್ಡು ಕೊಡ್ತಾ ಇರ್ತೀವಿ, ಮೊದ್ಲೆಲ್ಲ ಮನೆ ಹತ್ರ ಆಗ್ತೀವಿ. ಇವಾಗ ಮನೆ ಹತ್ರ ಆಗುದಿಲ್ವ, ನಾವು ಆ ಗುಡ್ಡೆ ಕಡೆ ಎಲ್ಲ ಹೋಗುದಿಲ್ವ ನಂಗೆ ಗೊತ್ತಿಲ್ಲ. ಅಂದ್ರೆ ನಾವು ಜಾಸ್ತಿ ಇಲ್ಲೇ ಇರ್ತೀವಲ್ಲ, ಹಾಗಾಗಿ. ಬಟ್ ನೆಲ್ಲಿಕಾಯಿಗೆಲ್ಲ ತುಂಬಾ ರೇಟ್ ಆಗೋಗಿದೆ.
ಹಾಗೆ ನಾನು ಸ್ನಾನ ಆಗಿ ಪೂಜೆ ಎಲ್ಲ ಆದಮೇಲೆ ಬೆಳಗಿದ್ದು ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಉದ್ದಿನ ದೋಸೆ ನಮ್ಮ ಮನೆಯಲ್ಲಿ.
ಓಕೆ, ಟಿಫನ್ ಎಲ್ಲ ಆದ್ಮೇಲೆ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡಿದೀನಿ. ಇವತ್ತು ನಾನೊಂದು ಹೇರ್ ಆಯಿಲ್ ಮಾಡ್ತಾ ಇದ್ದೀನಿ. ಯಾರಿಗೆ ಹೇರ್ ಫಾಲ್ ಆಗ್ತಾ ಇದೆ ಅಥವಾ ನಿಮ್ಗೆ ಡ್ಯಾಂಡ್ರಫ್ ಸಮಸ್ಯೆ ಇದೆ, ಹಾಗೆ ನಿಮ್ಮ ಕೂದಲು ಚೆನ್ನಾಗಿ ಗ್ರೋ ಆಗ್ತಾ ಇಲ್ಲ ಅನ್ನೋರು ಈ ಆಯಿಲ್ ನ ಯೂಸ್ ಮಾಡ್ಬೋದು. ನಾನು ಇದಕ್ಕೆ ತುಂಬಾ ಐಟಮ್ ಎಲ್ಲ ಹಾಕಿ ಹೇರ್ ಆಯಿಲ್ ಮಾಡ್ತಾ ಇಲ್ಲ. ಮನೆಯಲ್ಲಿ ನಿಮ್ ಕೈಗೆ ಸಿಗುವಂತದ್ದು ಕೆಲವೊಂದು ಐಟಮ್ ಅನ್ನ ಹಾಕಿ ಹೇರ್ ಆಯಿಲ್ ಅನ್ನ ಮಾಡ್ತಾ ಇದ್ದೀನಿ. ನಿಮ್ಗೆ ಬೇಕಾದ್ರೆ ತುಂಬಾ ಪ್ರಾಡಕ್ಟ್ಗಳು, ಹೇರ್ ಆಯಿಲ್ ಪ್ರಾಡಕ್ಟ್ಗಳು ಆಯುರ್ವೇದಿಕ್ ಆಗಿ ಮಾಡಿ ಸೇಲ್ ಮಾಡುವಂತವರು ತುಂಬಾ ಜನ ಇದ್ದಾರೆ. ನಿಮ್ಗೆ ಆಗ್ತದಂದ್ರೆ ಅವ್ರ ಹತ್ರ ಬೈ ಮಾಡಿ, ಇಲ್ಲ ನಮ್ಗಾಗಲ್ಲ ಕೆಲವೊಂದು ಐಟಮ್ ಹಾಕಿ ನಾವೇ ಮನೆಯಲ್ಲಿ ಮಾಡ್ಕೊಳ್ತೀವಿ ಅನ್ನೋರು ಈ ತರ ನೀವು ಟ್ರೈ ಮಾಡ್ಬೋದು. ತುಂಬಾ ಹೆಲ್ಪ್ಫುಲ್ ಆಗಿದೆ. ಟ್ರೈ ಮಾಡಿ, ಒಮ್ಮೆ ಸ್ವಲ್ಪ ಮಾಡ್ಬಿಟ್ಟು ಟ್ರೈ ಮಾಡಿ, ನಿಮ್ಮ ಕೂದಲಿಗೆ ಅದು ಅಡ್ಜಸ್ಟ್ ಆಗ್ಬೋದು. ಸೈಡ್ ಎಫೆಕ್ಟ್ ಅಂತೂ ಏನು ಇಲ್ಲ. ಬಟ್ ಕ್ವಾಂಟಿಟಿ ನೀವು ಯಾವ್ಯಾವ್ದು ಎಷ್ಟೆಷ್ಟು ಹಾಕ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈರುಳ್ಳಿ ಇಂಥವೆಲ್ಲ ತುಂಬಾ ಕ್ವಾಂಟಿಟಿಯಲ್ಲಿ ಹಾಕಕ್ ಹೋಗ್ಬೇಡಿ, ಸ್ವಲ್ಪ ಹಾಕೊಂಡ್ರೆ ಸಾಕಾಗುತ್ತೆ. ಹಾಗೆ ಸೈಡ್ ಎಫೆಕ್ಟ್ ಅಂತೂ ನನ್ನ ಇದ್ರಲ್ಲಿ ಇರಕ್ ಸಾಧ್ಯ ಇಲ್ಲ. ಬಟ್ ಹೇರ್ ಅಂತೂ ಗ್ರೋ ಆಗುತ್ತೆ. ಬಟ್ ನೀವು ಯಾವಾಗ್ಲೂ ಒಂದು 1 ಮಂತ್ ಅಥವಾ 3 ಮಂತ್ 6 ಮಂತ್ ಈ ತರ ಚೆನ್ನಾಗಿ ಮಾಡಿ ಇಟ್ಕೊಂಡು ಅಪ್ಲೈ ಮಾಡ್ಕೊಂಡು ಬನ್ನಿ. ಹೋಗ್ತಾ ಹೋಗ್ತಾ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾನು ಏನೇನ್ ತಗೊಂಡಿದ್ದೀನಿ ಅಂತ ನಿಮ್ಗೆ ಹೇಳ್ತೀನಿ, ಒನ್ ಬೈ ಒನ್ ತೋರಿಸ್ತೀನಿ. ನಾನು ಮೈನ್ ಆಗಿ ಹೇಳ್ತಿರೋದು ಭೃಂಗರಾಜ. ಅದು ಎಲ್ಲ ಕಡೆ ಸಿಗುತ್ತೆ. ಅದು ನಿಮ್ಮ ಕೂದಲು ಕಪ್ಪಾಗೋದಕ್ಕೆ, ಹಾಗೆ ಕೂದಲು ಗ್ರೋತ್ ಆಗೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಇಲ್ಲಿ ಭೃಂಗರಾಜ ಹೋಗಿ ಕಪ್ಪು ಭೃಂಗರಾಜ ಆಗಿದೆ. ಯಾಕಂದ್ರೆ ನಿನ್ನೆ ಅದು ಗ್ರೀನ್ ಇತ್ತಲ್ಲ, ನಿನ್ನೆಯಿಂದ ಇವತ್ತು ಇಟ್ಟಿದ್ದೀನಲ್ಲ, ಅದೆಲ್ಲ ಕಪ್ಪಾಗಿದೆ. It's okay, ಪರವಾಗಿಲ್ಲ, ನಮ್ಗೆ ಎಣ್ಣೆ ಮಾಡ್ಲಿಕ್ಕಲ್ವಾ. ನಾನು ಏನೇನ್ ತಗೊಂಡಿದ್ದೀನಿ ಅಂತ ಫಸ್ಟ್ ತೋರಿಸ್ತೀನಿ. ಯಾರ್ಯಾರಿಗೆ ಹೇರ್ ಗ್ರೋತ್ ಆಗ್ಬೇಕು ಅಥವಾ ಇವಾಗ 1-2 ಹೇರ್ ವೈಟ್ ಆಗ್ತಾ ಇದೆ ಅನ್ನೋರು ಈ ಎಣ್ಣೆನ ಮಾಡ್ಬಿಟ್ಟು ಹಚ್ಕೊಂತ ಬನ್ನಿ. ನಿಮ್ಮ ಕೂದಲು ಜಾಸ್ತಿ ವೈಟ್ ಆಗೋದನ್ನ ಕಮ್ಮಿ ಮಾಡ್ಕೋಬಹುದು. ಹಾಗೆ ಭೃಂಗರಾಜ ನಿಮ್ಮ ಕೂದಲು ಕಪ್ ಮಾಡ್ಲಿಕ್ಕೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಭೃಂಗರಾಜ ಅಂದ್ರೆ ಏನಂತ ಕೆಲವರಿಗೆ ಗೊತ್ತಾಗಲ್ಲ, ನಾನು ಮೆನ್ಷನ್ ಮಾಡಿರ್ತೀನಿ. ತುಂಬಾ ಅಂದ್ರೆ ಈ ಮನೆಯಲ್ಲಿ ನೀವು ಅಲ್ಲೆಲ್ಲ ತೆಂಗಿನ ಮರದ ಹತ್ರ ಅಲ್ಲಿ ಇಲ್ಲಿ ಎಲ್ಲ ಸಿಗ್ತದದು, ಕೆಲವೊಬ್ರಿಗೆ ಅದು ಗೊತ್ತಿರಲ್ಲ. ನಾನು ಮೆನ್ಷನ್ ಮಾಡ್ತೀನಿ ನಿಮ್ಗೆ ಯಾವ್ದಂತ. ಈಗ ಫಟಾಫಟ್ ಅಂತ ನಾನು ಯಾವ್ದೆಲ್ಲ ತಗೊಂಡಿದ್ದೀನಿ ಅದನ್ನ ತೋರಿಸ್ತೀನಿ ನಿಮ್ಗೆ ಬ್ಯಾಕ್ ಕ್ಯಾಮರಾದಲ್ಲಿ.
ಹೇರ್ ಆಯಿಲ್ ಮಾಡೋದಕ್ಕೆ ನಾನು ನೋಡಿ ನೆಲ್ಲಿಕಾಯಿ ತಗೊಂಡಿದ್ದೀನಿ. ಹಾಗೆ ಇದು ನೆಲನೆಲ್ಲಿ ಸೊಪ್ಪು ಅಂತ ಹೇಳಿ ನೋಡಿ, ಇದ್ರಲ್ಲಿ ಚಿಕ್ಕ ಚಿಕ್ಕದು ನೆಲ್ಲಿಕಾಯಿ ತರದ್ದು ಆಗಿದೆ ನೋಡಿ, ಇದನ್ನೇ ನೆಲನೆಲ್ಲಿ ಸೊಪ್ಪು ಅನ್ನೋದು. ಆಮೇಲೆ ಅಲೋವೆರಾ, ಆಮೇಲೆ ಈರುಳ್ಳಿ, ಆಮೇಲೆ ಇದು ದಾಸವಾಳ ಸೊಪ್ಪು, ಆಮೇಲೆ ಕರ್ಬೇವಿನ ಸೊಪ್ಪು, ಇದು ಭೃಂಗರಾಜ. ಇದು ಏನಾಗಿದೆ ಅಂದ್ರೆ ಒಣಗಿದ ಭೃಂಗರಾಜ ಆಗಿದೆ, ಯಾಕಂದ್ರೆ ನಿನ್ನೆ ತೆಗೆದಿಟ್ಟಿದ್ದಲ್ಲ, ಹಾಗಾಗಿ ಎಲೆಗಳೆಲ್ಲ ಕಪ್ಪಾಗಿದೆ. ಬಟ್ ಇದು ಪ್ಯೂರ್ ಇದೆ. ಮತ್ತೇನಂದ್ರೆ ನಾನು ಬೇರನ್ನು ಸಹ ಹಾಕ್ತಾ ಇದ್ದೀನಿ, ಅದನ್ನ ನಾನು ತೊಳೆದು ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ. ಮತ್ತೆ ನಾನು ನೆಕ್ಸ್ಟ್ ಇದಿಷ್ಟನ್ನ ನಾನು ಪೇಸ್ಟ್ ಮಾಡ್ಕೊಳ್ತೀನಿ. ಹಾಗೆ ಇದು ಕಲವಂಜಿ ಅಂತ ಹೇಳ್ತಾರಲ್ಲ ಅದು, ಆಮೇಲೆ ಇದು ಮೆಂತ್ಯ, ಇದನ್ನ ಎರಡನ್ನ ನಾನು ಡ್ರೈ ಆಗಿ ಪೌಡರ್ ಮಾಡ್ಕೊಳ್ತೀನಿ. ಇದಿಷ್ಟನ್ನ ನಾನು ಪೇಸ್ಟ್ ಮಾಡ್ಕೊಳ್ತೀನಿ. ಮತ್ತೆ ನೋಡ್ತಾ ಇರ್ಬೋದು, ಆದಷ್ಟು ನೀವು ಪ್ಯೂರ್ ಆಗಿರುವಂತ ಕೋಕೋನಟ್ ಆಯಿಲ್ ಅನ್ನೇ ಯೂಸ್ ಮಾಡಿ. ಸಿಕ್ಕಿದ್ರೆ ಅಂತಲ್ಲ, ಬಟ್ ಪ್ಯೂರ್ ಆಗಿರೋದೇ ಎಣ್ಣೆ ತಗೊಬಂದು ಯೂಸ್ ಮಾಡಿ. ಇದರಿಂದ ನಿಮ್ಮ ಕೂದಲಿಗೆ ತುಂಬಾ ಎಫೆಕ್ಟ್ ಇರುತ್ತೆ. ನೀವು ಹೊರಗಡೆ ಸಿಗುವಂತ ಕೆಲವೊಂದು ಬ್ರ್ಯಾಂಡ್ಗಳಿದೆ, ಕಮ್ಮಿ ರೇಟಲ್ಲಿ ಸಿಗುತ್ತೆ. ಇವಾಗಂತೂ ಕೋಕೋನಟ್ ಆಯಿಲ್ ರೇಟ್ ತುಂಬಾನೇ ಜಾಸ್ತಿ ಆಗಿದೆ. ಮೊದಲಿದು 160 170 ರುಪೀಸ್ಗೆಲ್ಲ 1 ಲೀಟರ್ ಸಿಗ್ತಾ ಇತ್ತು. ಇಲ್ಲಿ ಎಲ್ಲ ತಂದಿದ್ದು ನಮ್ಮೂರಲ್ಲಿ. ಬಟ್ ಇವಾಗ ಇದಕ್ಕೇನೆ 100 ರುಪೀಸ್ ಡಬಲ್ ಜಾಸ್ತಿ ಆಗೋಗಿದೆ. ಹಾಗಾಗಿ ಆದ್ರೂ ನೀವು ಮಾಡಿ ಇಟ್ಕೋಬಹುದು. ಒಂದ್ ವರ್ಷದ ತನಕ ಚೆನ್ನಾಗಿ ಕಾಯಿಸ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿ ಒಂದ್ ವರ್ಷದ ತನಕನೂ ಯೂಸ್ ಮಾಡ್ಕೋಬಹುದು. 1 ಲೀಟ್ರಲ್ಲಿ ಮಾಡ್ತೀನಿ ಅಂದ್ರೆ ನಾವು ಇವಾಗ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡುವ, ಮತ್ತೆ ಪ್ರಿಪೇರ್ ಮಾಡೋದನ್ನ ಮತ್ತೆ ಕಂಟಿನ್ಯೂ ಮಾಡೋಣ. ನಮ್ಮ ಹೇರಿಗೆ ಅದು ಸೂಟ್ ಆಗ್ತದ ಇಲ್ವಾ ಅಂತ ಹೇಳಿ ಫಸ್ಟೇನೆ ತುಂಬಾ ಎಣ್ಣೆ ಎಲ್ಲ ಮಾಡಿಟ್ಕೊಂಡು ಹಾಳು ಮಾಡ್ಕೋಬೇಡಿ, ಸ್ವಲ್ಪ ಮಾಡಿ ಆಮೇಲೆ ಮತ್ತೆ ಬೇಕಾದ್ರೆ ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ. ಹಾಗೆ ಇದು ಪ್ಯೂರ್ ಕೋಕೋನಟ್ ಆಯಿಲ್. ನೀವು ಪ್ಯೂರ್ ಕೋಕೋನಟ್ ಆಯಿಲೇ ತಂದು ಯೂಸ್ ಮಾಡಿ. ಮತ್ತೆ ಸೂರ್ಯ ಬ್ರ್ಯಾಂಡ್ ಇದು ಅದೆಲ್ಲ ಸಿಗ್ತದೆ, ಅದನ್ನ ಯೂಸ್ ಮಾಡಬೇಡಿ, because ಅದು ಪ್ಯೂರ್ ಕೋಕೋನಟ್ ಆಯಿಲ್ ಅಲ್ಲ, ಅದರಲ್ಲಿ ವೈಟ್ ಆಯಿಲ್ ಮಿಕ್ಸ್ ಇರ್ತದೆ. ಅದರಲ್ಲಿ ಇರ್ತದೆ ಕೋಕೋನಟ್ ಆಯಿಲ್ ಅಂತ ಹೇಳಿ, ಬಟ್ ಅದು ನಿಜವಾಗ್ಲೂ ಕೋಕೋನಟ್ ಆಯಿಲೇ ಅಲ್ಲ, ಅದೆಲ್ಲ ವೈಟ್ ಆಯಿಲ್ ಮಿಕ್ಸ್ ಮತ್ತೆ ಕೋಕೋನಟ್ ಫ್ರೇಗ್ರೆನ್ಸ್ ಏನ್ ಬರುತ್ತೆ ಅದನ್ನ ಆಡ್ ಮಾಡಿರ್ತಾರೆ. ಅದನ್ನ ಯಾವತ್ತೂ ಯೂಸ್ ಮಾಡಕ್.
ಹಾಗೆ ಇಲ್ಲಿ ಪೇಸ್ಟ್ ಮತ್ತು ಪೌಡರನ್ನು ಮಾಡಿ ಇಟ್ಕೊಂಡಿದ್ದೀನಿ. ಮೆಂತ್ಯ ಮತ್ತು ಅದು ಸೀಡ್ಸ್ ಏನಿದೆ ಅದನ್ನು ನಾನು ಲಾಸ್ಟಲ್ಲಿ ಹಾಕ್ತೀನಿ, ಫಸ್ಟಲ್ಲೇ ಹಾಕಬಾರ್ದು. ಒಂದು ದಪ್ಪ ತಳದ ಪಾತ್ರೆಯನ್ನು ತೆಗೆದುಕೊಂಡು ನಾನು ಎಣ್ಣೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದೇನು ರುಬ್ಬಿಟ್ಕೊಂಡಿದ್ದೀವಿ ಅದರ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ತುಂಬ ನುಣ್ಣಗೆಲ್ಲ ರುಬ್ಕೊಳ್ಳೋದು ಬೇಡ, ಜಸ್ಟ್ ಒಂದು ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ರುಬ್ಕೊಳ್ಳೋದ್ರಿಂದ ಅದರಲ್ಲಿರೋ ಪೌಷ್ಟಿಕಾಂಶ ಎಲ್ಲ ಎಣ್ಣೆಗೆ ಹೋಗ್ತದೆ. ಹಾಗೆ ನೋಡ್ತಾ ಇರ್ಬೋದು. ಇವಾಗ ಅದೇನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ಈಗ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮದು ಆಯಿಲ್ ಕೂಡ ರೆಡಿಯಾಗಾಯಿತು.
ಓಕೆ, ಎಣ್ಣೆ ಮಾಡೋದನ್ನ ತೋರಿಸಿದ್ದೀನಿ. ಹಾಗೆ ನಾನು ಅದರಲ್ಲಿರೋ ಎಣ್ಣೆ ಎಲ್ಲ ತೆಗೆದು ಅದು ಲಾಸ್ಟಿಗೆ ಜಿಡ್ಡು ಏನು ಉಳಿತದಲ್ಲ ಅದರಿಂದನೂ ಎಣ್ಣೆ ಎಲ್ಲ ತೆಗೆದು ನೀಟಾಗಿ ಎಲ್ಲ ಬೌಲಿಗೆ ಶಿಫ್ಟ್ ಮಾಡಿದ್ದೀನಿ. ಹಾಗೆ ಇದೊಂದು ಬಾಟಲ್ ಅಥವಾ ಇನ್ನೊಂದು ಕ್ಲೀನ್ ಮಾಡಿ ಹೊರಗಡೆ ಒಣಗಿಸಿದ್ದೀನಿ. ಅವೆರಡು ಬಾಟಲ್ ಅಲ್ಲಿ ಒಂದಕ್ಕೆ ಹಾಕುವಂತ. ನಿಮ್ಮ ಹತ್ರ ಗಾಜಿನ ಬಾಟ್ಲು ಚಿಕ್ಕದಿದ್ರೆ ಅದಕ್ಕೆ ಹಾಕಿಡಿ, ಚೆನ್ನಾಗಿರುತ್ತೆ. ಗಾಜಿನ ಬಾಟ್ಲು ನೋಡಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಹಾಕಿದ್ರು ಒಳ್ಳೇದು, ಪ್ಲಾಸ್ಟಿಕ್ ಗಿಂತ ಗಾಜಿನ ಬಾಟ್ಲು ಒಳ್ಳೇದು. ಹಾಗೆ ಅನ್ನಕ್ಕಿಟ್ಟಿದ್ದೀನಿ, ಸ್ವಲ್ಪ ಹಿಂದ್ಗಡೆ ಸೌಂಡ್ ಬರ್ತಾ ಉಂಟು. ಹಾಗೆ ನಾನು ಅರ್ಧ ಲೀಟರ್ಗಿಂತ ಕಮ್ಮಿ ಆಯಿಲ್ ಯೂಸ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಜಾಸ್ತಿ ಕ್ವಾಂಟಿಟಿಯಲ್ಲೂ ಕೂಡ ಮಾಡ್ಕೋಬಹುದು. ಇಲ್ಲ ನಾನು ಒಂದ್ಸಲ ಮಾಡ್ಬಿಟ್ಟು ಹೇರಿಗೆ ಅಪ್ಲೈ ಮಾಡಿ ಒಂದು ರಿಸಲ್ಟ್ ನೋಡ್ತೀನಿ, ಮತ್ತೆ ನಾನು ಜಾಸ್ತಿ ಮಾಡ್ಕೊಂತೀನಿ ಅಂದ್ರೂ ಮಾಡ್ಕೋಬಹುದು. ಹಾಗೆ ಒಳ್ಳೇದಾಗುತ್ತೆ, ಟ್ರೈ ಮಾಡಿ. ಮಾಡಿ ಯಾರಾದ್ರೂ ನಿಮ್ಗೆ ಹೇರ್ ಚೆನ್ನಾಗಾಯ್ತು, ಗ್ರೋತ್ ಚೆನ್ನಾಗಾಯ್ತು ಅಥವಾ ಹೇರ್ ಫಾಲ್ ಕಮ್ಮಿ ಆಯ್ತು ಅಂದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಯಾವತ್ತಾದ್ರೂ ತೊಂದ್ರೆ ಇಲ್ಲ, ನೀವು ಅಪ್ಲೈ ಮಾಡಿ ನಿಮ್ಗೆ ಒಂದ್ ತಿಂಗಳಾಗ್ಲಿ 2 ತಿಂಗಳಾಗ್ಲಿ ಆಮೇಲಾದ್ರೂ ನಂಗೆ ನೀವು ಕಮೆಂಟ್ ಮಾಡಿ. ಯಾವ ವಿಡಿಯೋಕ್ಕಾದ್ರೂ ಅಡ್ಡಿಲ್ಲ, ನಂಗೆ ಕಮೆಂಟ್ ಮಾಡಿ, ಖುಷಿ ಆಗುತ್ತೆ. ನಾನೇನಾದ್ರೂ ಟಿಪ್ಸ್ ಹೇಳಿ ನೀವು ಅಪ್ಲೈ ಮಾಡಿ ಅಥವಾ ಅದನ್ನ ಮಾಡ್ಬಿಟ್ಟು ಚೆನ್ನಾಗಾಯ್ತು ಅಂತ ಹೇಳಿದ್ರೆ ನಂಗೆ ಖುಷಿ ಆಗ್ತದೆ. ಸೊ ಈಗ ಊಟ ಮಾಡೋದು ನಾನು ಅನ್ನ ಆಯ್ತು, ಸಾಂಬಾರ್ ಇವತ್ತು ನಮ್ಮನೆಯಲ್ಲಿ ಮೂಲಂಗಿ ಸಾಂಬಾರ್ ಮಾಡಿದ್ದೀನಿ. ಹಾಗೆ ಸಿಂಪಲ್, ಎಂತ ಅಂತ ಸ್ಪೆಷಲ್ ಇಲ್ಲ, ಹಾಗಾಗಿ ರೆಸಿಪಿ ಏನು ಶೇರ್ ಮಾಡಲಿಲ್ಲ. ಹಾಗೆ ಈ ಆಯಿಲ್ ಒಂದು ಬಾಟ್ಲಿಗೆ ಶಿಫ್ಟ್ ಮಾಡಬೇಕು. ಹಾಗೆ ನಾನು ಮತ್ತೆ ಬ್ಲಾಗನ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಊಟ ಮಾಡೋ ಟೈಮ್ ಕೂಡ ಆಯ್ತು, ಹೊಟ್ಟೆ ಚುರುಗುಡ್ತಾ ಇದೆ. ಓಕೆನಾ?
ಈ ಥರದೊಂದು ಬಾಟ್ಲಿಗೆ ಹಾಕಿ ಇಟ್ಟಿದ್ದೀನಿ ನಾನು. ಅಪ್ಲೈ ಮಾಡಿದ ಮೇಲೆ ರಿಸಲ್ಟು ನಿಮಗೆ ಹೇಳ್ತೀನಿ ನಾನು.
ಈಗ ನೆಲ್ಲಿಕಾಯಿ ಬೇಕಂದೆ ಅಲ್ಲೆಲ್ಲ ಆಮ್ಲ ಇಷ್ಟನಾ ನಿಂಗೆ? ಒಳ್ಳೇದು, it's good for health, nice. ಈಗ
ಈಗ ನಾನು ಸ್ಕೂಲಿಂದ ಬಂದೆ. ಈಗ ನಾನು ಊಟ ಮಾಡೋದು, ಆಟ ಆಡೋದು, ಆಮೇಲೆ ಓದ್ಕೊಳ್ಳೋದು. ಇವತ್ತು ನಾನು ನನ್ನ ಅಮ್ಮನಿಗೆ ಗುಡ್ ನ್ಯೂಸ್ ತಂದಿದ್ದೀನಿ. ಅದನ್ನ ಈಗ ಹೇಳಕ್ಕಾಗಲ್ಲ. ಇರಿ 1 ಮಿನಿಟ್.
ಗುಡ್ ನ್ಯೂಸ್ ಹೇಳಿದ್ರೆ ಮಮ್ಮಿ ಬೈತಾಳೆ.
ಇದು ನನ್ನ ನ್ಯೂ ಡ್ರೆಸ್. ಇದು ನನ್ನ ನ್ಯೂ ಡ್ರೆಸ್. ನನಗೆ ಇಷ್ಟ ಡ್ರೆಸ್ ತಗೊಂಡಿದ್ದು ಶಾಪಿಂದ. ನನ್ನ ಇಷ್ಟವಾದ ಡ್ರೆಸ್ ಇದು. ನನ್ನ ಇಷ್ಟವಾದ ಡ್ರೆಸ್, ಅದಕ್ಕೆ ನಂಗೆ ಇಷ್ಟ ಆಯ್ತು, ಅದಕ್ಕೆ ತಗೊಂಡೆ. So nice T-shirt. And this ladybug. Ladybug ನನ್ನ ಫೇಸ್.
ಹಾಗೆ ಇವಾಗ ಪ್ರಾಗ್ಯಂಗೆ ಊಟ ಮಾಡಿಸುವ ಅಂತ ಬಂದೆ. ಹಾಗೆ ಪ್ರಾಗ್ಯ ನೋಡಿ ಶೇಕ್ it Pushpavati dance ಮಾಡ್ತಾ ಇದ್ದಾರೆ, ಟಿವಿಯಲ್ಲಿ ಹಾಡು ಬರ್ತಾ ಉಂಟು. ಹಾಗೆ ಪ್ರಾಗ್ಯಂದು ಡ್ಯಾನ್ಸ್ ಆಗ್ತಾ ಉಂಟು.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗ್ಬೋದು ಅಂದ್ಕೊಂತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಫುಲ್ ಡೇ ರೊಟೀನ್ ಏನಿದೆ ಸ್ವಲ್ಪ ಸ್ವಲ್ಪ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಏನಾದರೂ ಕಮೆಂಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.